ಕೋಮುಲ್ ನಿರ್ದೇಶಕ ಸ್ಥಾನಗಳಿಗೆ ಏನು ಇವತ್ತು ಚುನಾವಣೆ ನಡೀತು, JDS ಪಕ್ಷದ ಎನ್ ಡಿ ಎ ಅಭ್ಯರ್ಥಿಗಳಾದ ಮುಳಬಾಗಿಲಲ್ಲಿ ಎರಡು ಕ್ಷೇತ್ರ ಮತ್ತು ಕೋಲಾರಲ್ಲಿ ಎರಡು ಕ್ಷೇತ್ರ ಗೆದ್ದಿದೆ. ಇನ್ನು ನಾಲ್ಕು ಗೆಲ್ಲಬೇಕಾಗಿತ್ತು, ಭಾಳ ಕಡಿಮೆ ಅಂತರದಲ್ಲಿ ಒಂದೆರಡು ಹೋಗಿದೆ. ಬಟ್ ಯಾರ್ಯಾರು ಈ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲ ನಾಯಕರಿಗೆ, ಕಾರ್ಯಕರ್ತರಿಗೆ ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಸಮೃದ್ಧಿ ಮಂಜುನಾಥ್ ಅವರು ಮತ್ತು ಮುಳಬಾಗಿಲು ಕ್ಷೇತ್ರದ ನಾಯಕರು ಎಲ್ಲರೂ ಇಬ್ಬರು ಡೈರೆಕ್ಟರ್ಸ್ನ ಗೆಲ್ಸ್ಕೊ ಬಂದಿದ್ದಾರೆ. ಹಾಗೆ ಕೋಲಾರಲ್ಲಿ ಒಂದು ಎರಡು ಗೆದ್ದಿದೆ, ಇನ್ನು ಎರಡು ಸೋತಿದ್ದೀವಿ. ಒಳ್ಳೆ ಆಡಳಿತ ಕೊಡೋಕ್ಕೆ ಏನು ನಮ್ಮ ಕಡೆಯಿಂದ ಪಕ್ಷದ ವತಿಯಿಂದ ಏನೇನು ಆಗಬೇಕಾಗಿದೆ ಎಲ್ಲ ಕೆಲಸಗಳು ಮಾಡೋಕ್ಕೆ ಸಿದ್ಧವಾಗಿದೆ.
ಸರ್, ಮುಳುಬಾಗ್ಲಿಂದ ಮೂರು ಅಭ್ಯರ್ಥಿಗಳು ಮಹಿಳೆಯರು ಸೇರಿ ಇತ್ತು. ಮೂರಕ್ಕೆ ಮೂರು ಗೆಲ್ತಿ ಅಂದಿದ್ರು, ಇವತ್ತು ಮಹಿಳೆಯರು ಸೋತಿದ್ದಾರೆ.
ಅದೇ ಮಹಿಳೆ ಮಹಿಳೆಯದು ಸ್ವಲ್ಪ ಮಿಸ್ ಆಯಿತು, ಅದು ಏನು ಅಂತ ಏನೋ ಸ್ವಲ್ಪ ಇದಾಗಿದೆ.
ಅದಕ್ಕೆ ಏನು ಕಾರಣ ಆಗಿರ್ಬೋದು?
ಗ್ಯಾರಂಟಿ ಗೆದ್ದೇ ಗೆಲ್ತೀವಿ ಮಹಿಳೆ ಅಂತ ನಿರೀಕ್ಷೆ ಇತ್ತು, ಎಲ್ಲ ಒಂದು ಕಡೆ ಮಿಸ್ ಹೊಡೆದಿದೆ ಅಂತ ನಮಗೆ ಅನಿಸಿಕೆ.